ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಅಪ್ಪು ಎಸ್ ಎನ್ ಎಲ್. ಯಾರು ಎಷ್ಟೇ ವೇಗವಾಗಿ ಬಂದರೂ ಈ ದಾರಿಲೊಂದು STOP ಕೊಟ್ಟೇ ಕೊಡ್ತಾರೆ. ಯಾಕೆಂದರೆ ಅದಲ್ಲ ರೀ ಮ್ಯಾಟ್ರು. ಇಲ್ಲಿ ನೋಡಿ, ಈ ದಾರಿಲಿ ಉಡ್ಡಕ್ಕುದ್ದ ಅಡ್ಡಕ್ಕಡ್ಡ ಈ ಹಸುಗಳು ಯಾವಾಗಲೂ ಮಲಗಿರ್ತವೆ. ಇವಾಗ ಚಳಿಗೆ ಇನ್ನೂ ಎದ್ದಿಲ್ಲ ಇವುಗಳು. ಇವಾಗ ಗಂಟೆ ಸುಮಾರು ಹನ್ನೊಂದು ಗಂಟೆ ಆಗ್ತಾ ಬಂತು, ಆದರೂ ಇವುಗಳು ಚಳಿಗೆ ಇನ್ನೂ ಎದ್ದು ಹೋಗಿಲ್ಲ. ಮೇಲೆ ಒಂದು ಐವತ್ತರ ಪ್ರಮಾಣದಲ್ಲಿ ಹಸುಗಳೆಲ್ಲ ಮಲಗಿರ್ತವೆ. ಹಾಗಾಗಿ ಇಲ್ಲೊಂದು STOP ಕೊಡಲೇಬೇಕು. ವಿಷಯ ಏನಂದರೆ, ಈ ಹಸುಗಳೆಲ್ಲ ಈ ಪಕ್ಕದ ಹಳ್ಳಿಯವರದು, ಅವರೆಲ್ಲ ಹೊಡ್ಕೊಂಡು ಹೋಗಲ್ಲ ಸಂಜೆ ಹೊತ್ತು. ಇವೆಲ್ಲ ಇನ್ನೂ ಹಾಗೆ ಊರುಗಳಲ್ಲೆಲ್ಲ ಅಲ್ಲಲ್ಲಿ ಸುತ್ತಾಗಿ ಬೀದಿ ಹಸುಗಳಾಗ್ಬಿಟ್ಟಿದ್ದಾವೆ, ಹಂಗಾಗ್ಬಿಟ್ಟಿದ್ದಾವೆ. ಈ ಅವ್ರ ಪರಿಸ್ಥಿತಿನೂ ಹಂಗೆ ಇದೆ. ಯಾಕಂದರೆ ದೀಣೆಗಳೆಲ್ಲ ಇವುಗಳ ಹಸುಗಳಿಗೆಲ್ಲ ಮೇಯಲಿಕ್ಕೆಲ್ಲ ಬಿಟ್ಟಿರೋ ದೀನಗಳೆಲ್ಲ ಇವಾಗ ಎಲ್ಲ ಅತಿಕ್ರಮಿಸ್ಕೊಂಡಿದ್ದಾರೆ, ಬೇಲಿ ಹಾಕ್ಕೊಂಡಿದ್ದಾರೆ. ಮತ್ತು ಇವುಗಳನ್ನೆಲ್ಲ ಮೇಯಕ್ಕೆ ಎಲ್ಲಿ ಬಿಡ್ತಾರೆ? ಹಂಗಾಗಿ ಇವುಗಳನ್ನೆಲ್ಲ ಇಲ್ಲೇ ಬಿಟ್ಟು ಹೋಗ್ತಾರೆ. ಇದೇ ಥರ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ sakaleshapura ಹಳ್ಳಿ ದಾರಿಯಲ್ಲಿ ಎಂಬ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ. ಧನ್ಯವಾದಗಳು.